ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ವಿಚಾರವನ್ನ ಮುಂದುವರಿಸೋದಕ್ಕಿಂತ ಮುಂಚೆ ದಯಮಾಡಿ ನಮ್ಮ ಚಾನಲನ್ನು ನೀವು ಮೊದಲನೇ ಬಾರಿ ಭೇಟಿಯಾಗಿದ್ದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜು ಕೂಡ ಕಳಿಸಬಹುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದ್ರ ಜೊತೆಗೆ ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಶೇರ್ ಮಾಡಿ. ಸತ್ವಭರಿತವಾದ ವಿಚಾರಗಳನ್ನು ದಿನನಿತ್ಯ ಜೀವನದಲ್ಲಿ ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೋಸ್ಕರ ನಿಮಗೆ spiritual knowledge, spiritual life knowledge ಇದನ್ನು ಕೊಡ್ತಾ ಇರ್ತೀನಿ. ನಿಮ್ಮ ಮನಮಸ್ತಿಷ್ಕಗಳು ದಿನನಿತ್ಯ ಶಾರ್ಪ್ ಮಾಡುವಂತಹ ಅತ್ಯದ್ಭುತವಾದ ಚಾನಲ್ ಇದು, ಸುಭೋಧಿನಿ ಡಿವೈನ್ ಹೀಲಿಂಗ್ ಸೆಂಟರ್ ಅಂತ. ಆದ್ದರಿಂದ ಈ ವಿಡಿಯೋವನ್ನು ಗಮನ ಕೊಟ್ಟು ಕೇಳಿ, ಸಾಧ್ಯವಾದರೆ ಎರಡೆರಡು ಬಾರಿ ಕೇಳಿ. ನಾನು ಹೇಳೋ ವಿಚಾರಗಳು ನಿಮ್ಮ ಜೀವನವನ್ನು ಬದಲಾವಣೆ ಮಾಡಬಹುದು, ಪರಿವರ್ತನೆ ಮಾಡಬಹುದು, ರೂಪಾಂತರಣ ಕೂಡ ಮಾಡಬಹುದು. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ಕೆಲವರು ಸಣ್ಣ ಸಣ್ಣದಕ್ಕೆಲ್ಲ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ, ಅವ್ರಿಗೆ ಯಾವ ರೀತಿ ಧೈರ್ಯ ಹೇಳಬೇಕು, ಯಾಕದನ್ನ ಆ ರೀತಿ ಸಣ್ಣ ವಿಚಾರಕ್ಕೆ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ, ಇವ್ರಿಗೆಲ್ಲ ನಿಮ್ಮ ಕಿವಿ ಮಾತೇನು ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಸಣ್ಣ ಸಣ್ಣ ವಿಚಾರ ಅಂತ ನೀವು ಇನ್ನೊಬ್ಬರು ಸತ್ತಂಥವ್ರನ್ನ ಜಡ್ಜ್ ಮಾಡ್ತಾ ಇದ್ದೀರಾ. ದಯಮಾಡಿ ಈ ಸತ್ತಂಥವ್ರನ್ನ ಜಡ್ಜ್ ಮಾಡೋದಕ್ಕಿಂತ ಮುಂಚೆ ಇದರಲ್ಲಿ ಎರಡು ರಹಸ್ಯಗಳಿದ್ದಾವೆ. ಒಂದು, ನಿಮಗೆ ಸಣ್ಣ ಸಣ್ಣದು ಅನ್ನಿಸ್ತಾ ಇದೆ, ಆದರೆ ಅವ್ರಿಗೆ ಸಣ್ಣ ಸಣ್ಣದಲ್ಲ, ದೊಡ್ಡ ದೊಡ್ಡದಾಗಿದೆ ಒಂದು ಕಡೆ. ಇನ್ನೊಂದು ಕಡೆ ನಿಜವಾಗ್ಲೂ ಅದು ಸಣ್ಣ ಸಣ್ಣದೇ, ಅವರ ಒಂದು ಅಜ್ಞಾನದಿಂದ ಅವರು ಈ ರೀತಿ ಡಿಸಿಷನನ್ನು ತಗೊಳ್ತಾರೆ. ಸ್ನೇಹಿತರೆ, ಯಾಕೆ ಸೂಸೈಡ್ ಮಾಡ್ಕೊಳ್ತಾರೆ ಅಂತಂದರೆ ಎರಡು ಘಟನೆಗಳನ್ನು ನಿಮ್ಮೊಂದಿಗೆ ಹೇಳ್ತೀನಿ. ಒಂದು, ನೀವು ಹೇಳ್ದಂಗೆ ಚಿಕ್ಕ ಚಿಕ್ಕದಕ್ಕೆ ಸತ್ತು ಹೋಗ್ಬಿಡ್ತಾರಲ್ಲ, ಸೂಸೈಡ್ ಮಾಡ್ಕೊಂಡ್ಬಿಡ್ತಾರಲ್ಲ, ಯಾಕೆ ಅಂತಂದರೆ ಒಂದು ದೊಡ್ಡ ಬಂಡೆ, ದೊಡ್ಡದು, ಸುಮಾರು ಒಂದು 4-5 ಆನೆಗಳನ್ನು ಸೇರಿಸಿದ್ರೆ ಎಷ್ಟು ದೊಡ್ಡದಾಗಿರುತ್ತೆ ಅಷ್ಟು ದೊಡ್ಡ ಬಂಡೆ ಊಹಿಸ್ಕೊಳ್ಳಿ. ಆ ಬಂಡೆಗೆ ಒಂದು ಟಾಸ್ಕ್ ಇಡ್ತಾರೆ ಊರು ಯಜಮಾನ, ಶ್ರೀಮಂತ, ಈ ಬಂಡೆನ ಯಾರು ಒಂದೇಟಲ್ಲಿ ಹೊಡಿತೀರೋ ಅವ್ರಿಗೆ ನಾನು 1 ಕೋಟಿ ರೂಪಾಯಿ ದುಡ್ಡು ಕೊಡ್ತೀನಿ ಅಂತ. ಒಬ್ಬ ದೊಡ್ಡ ಸುತ್ತಿ ತಗೊಂಬರ್ತಾನೆ, ಅವ್ರವ್ರಿಗೆ ಯೋಗ್ಯತೆಗೆ ತಕ್ಕಂಗೆ ಸುತ್ತಿ ತಗೊಂಬರ್ತಾರೆ, ಹೊಡಿತಾರೆ, ಆಗಲ್ಲ, ಬಂಡೆ ಪೀಸ್ ಆಗಲಿಲ್ಲ. ಎರಡನೇ ಒಂದು ಬರ್ತಾನೆ, ಹೊಡಿತಾನೆ, ಬಂಡೆ ಪೀಸ್ ಆಗಲಿಲ್ಲ. ಮೂರನೇ ಒಂದು ಬರ್ತಾನೆ, ಹೊಡಿತಾನೆ, ಬಂಡೆ ಪೀಸ್ ಆಗಲಿಲ್ಲ. ಬಂಡೆ ಇರೋದು ಆನೆಗಾತ್ರ, ಸುತ್ತಿ ಇಷ್ಟು ಇಷ್ಟು ಗಾತ್ರ, ಇಷ್ಟು ದಪ್ಪ, ನಮ್ಮ ಮುಷ್ಟಿ ಎಷ್ಟಿರ್ತದೆ, ಅವನು ಎಷ್ಟೇ ಶಕ್ತಿ ಬಾರಿಸಿ ಬಿಡ್ತು ಕೂಡ ಒಂದೇಟಿಗೆ ಬಂಡೆ ಏನಾದರೂ ಪುಡಿಪುಡಿ ಆಗುತ್ತಾ? ಆಗಲ್ಲ. ಇದು ಊರಿನಲ್ಲಿರೋರೆಲ್ಲ ಪ್ರಯತ್ನ ಮಾಡ್ತಾರೆ, ಬಂಡೆ ಪೀಸ್ ಆಗಲಿಲ್ಲ. ಇಡೀ ಪಕ್ಕದೂರುಗಳಿಗೆಲ್ಲ ಮೆಸೇಜ್ ಹೋಗುತ್ತೆ, ಅವರು ಬರ್ತಾರೆ, ಇಡೀ ನಾಡು ಬರ್ತದೆ. ಎಲ್ಲರೂ ಒಂದೊಂದೇಟು ಒಡೆದು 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 ಒಂದು ದಿವಸ ಬಂಡೆ ಪೀಸ್ ಆಗೇ ಬಿಡುತ್ತೆ. ಯಾಕೆ ಅಂದರೆ ಒಬ್ಬೊಬ್ಬರು ಒಂದೊಂದೇ ಏಟು ಹೊಡೆದಿರೋದು. ಅಷ್ಟು 5-6 ಆನೆ ಗಾತ್ರ ಇರುವಂತಹ ಬಂಡೆ ಒಂದೇಟಿಗೆ ಪೀಸ್ ಆಗಿಲ್ಲ, ಒಬ್ಬನಿಂದ ಪೀಸ್ ಆಗಿಲ್ಲ. ಆದರೆ ಕಡೆಯಲ್ಲಿ ಹೊಡಿತಾನಲ್ಲ, ಅವನು ಹೊಡೆದಿದ ತಕ್ಷಣ ಬಂಡೆ ಪೀಸ್ ಆಗೋಯ್ತು. ಅವನೇನು ಅನ್ಕೊಂಡ, ನಾನೇ ಹೊಡೆದಾಕ್ಬಿಟ್ಟೆ ಇದನ್ನ. ಖಂಡಿತವಾಗ್ಲೂ ಅವನು ಹೊಡೆದಾಕಿಲ್ಲ, ಆ ಬಂಡೆ ಸೀಳ್ಬಿಟ್ಟೆ ಅಂತ ಅವನಿಗೆ ಅಹಂಕಾರ ಇಲ್ಲ. ಮೊದಲನೇ ಏಟು ಯಾರು ಹೊಡೆದ್ನಲ್ಲ, ಅಲ್ಲಿಂದಾನೂ ಲಕ್ಷಾಂತರ ಜನರು ಒಂದೊಂದೇ ಏಟನ್ನು ಒಡೆದು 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 ಲಕ್ಷದ ಒಂದನೇ ಏಟಿಗೆ ಬಂಡೆ ಪೀಸಾಗೋಯ್ತು. ಅಂದರೆ ಅವಾರ್ಡ್ ಕೊಟ್ಟಿದ್ದು ಅವನಿಗೆ ಮಾತ್ರ, ತಗೊಳಪ್ಪ ನೀನು ಬಂಡೆನ ಒಡೆದಾಕ್ತೆ ಅಂತ. ತಪ್ಪು. ಮೊದಲಿಂದ ಹೊಡೆದಿದಾರಲ್ಲ, ಇವರೆಲ್ಲರಿಗೂ ಹಂಚಬೇಕು. 1 ಲಕ್ಷ ಜನಕ್ಕೆ 1 ಕೋಟಿ ದುಡ್ಡನ್ನು ಹಂಚಬೇಕು. ಎಲ್ಲರೂ ಇದಕ್ಕೆ ಕಾರಣಕರ್ತರೆ. ಅದೇ ರೀತಿನೇ ಸಣ್ಣ ವಿಚಾರಕ್ಕೆ ಅವನು ಸೂಸೈಡ್ ಮಾಡ್ಕೊಂಡಿಲ್ಲ. ಅವನಿಗೆ ಚಿಕ್ಕ ಚಿಕ್ಕದೆಲ್ಲ ಆಗಿ ಆಗಿ ಸಣ್ಣ ತೂತು ಸೂಜಿ ತಗೊಳ್ಳಿ, ಎಲ್ಲ ಚುಚ್ಚುತ್ತಾ ಹೋಗಿ ಇಡೀ ದೇಹನೆಲ್ಲ ಚುಚ್ಚಿ, ಕಣ್ಣಿಗೆ, ಮೂಗ್ಗೆ, ಬಾಯಿಗೆ ಎಲ್ಲ ಸೂಜಿಲಿ ಏನಾದರೂ ಚುಚ್ಚಿದ್ರೆ ಸತ್ತೋಗ್ಬಿಡ್ತಾರ? ಇದು ಸಾಧ್ಯನೇ ಇಲ್ಲ. ಚುಚ್ಚು ನೋಡ್ಕೊಳ್ಳಿ, ನಿಮಗೆ ನೀವೇ ಚುಚ್ಚು ನೋಡ್ಕೊಳ್ಳಿ, ಸಾಯ್ತೀರಾ ಬದುಕ್ತೀರಾ ಅಂತ. ಆದ್ರಿಂದ ಸಣ್ಣದಕ್ಕೋಸ್ಕರ ಸತ್ತಿಲ್ಲ ಅವನು. ಚಿಕ್ಕ ಚಿಕ್ಕದು ಚಿಕ್ಕ ಚಿಕ್ಕದು ಹನಿ ಹನಿ ಗೂಡಿದ್ರೆ ಹಳ್ಳ ಅಂತಾರಲ್ಲ, ಆ ರೀತಿ ಹಳ್ಳವಾಗಿ ಅದು ನೀರು ನಿಂತ್ಕೊಂಡು ಅದು ಕೆರೆ ಆಗಿ ನದಿಯಾಗಿ ಸಮುದ್ರ ಆಗ್ಬಿಟ್ಟಿದೆ ಈಗ. ಚಿಕ್ಕದಕ್ಕೆ ಸತ್ತಿಲ್ಲ, ಒಂದೇ ಒಂದು ಕಾರಣಕ್ಕೋಸ್ಕರ ಸತ್ತ, ಇದು ನಿಜ. ಆದರೆ ಈ ರೀತಿ ಒಂದು ಕಾರಣಗಳು ಅವನ ಹತ್ರ ನೂರಾರಿದೆ, ಸಾವಿರಾರಿದೆ, ಆದ್ರಿಂದ ಸತ್ತೋಗ್ತಾರೆ. ಬರೀ ಸಾವಿನ ಬಗ್ಗೆ ಹೇಳ್ತಾ ಇಲ್ಲ, ಫೇಲ್ಯೂರ್ ಆಗೋದಕ್ಕೆ, ಸಾಯೋದಕ್ಕೆ, ಅವರು ಡಿಪ್ರೆಷನ್ಗೆ ಹೋಗೋದಕ್ಕೆ, ಅವ್ರಿಗೆ ಖಿನ್ನತೆ ಬರೋದಕ್ಕೆ, ಒತ್ತಡ ಹೆಚ್ಚಾಗೋದಕ್ಕೆ, ಹುಚ್ಚರಾಗೋದಕ್ಕೆ, ಅವನೊಬ್ಬ ರೌಡಿ ಆಗೋದಕ್ಕೆ, ಅವನೊಬ್ಬ ಭಯೋತ್ಪಾದಕ ಆಗೋದಕ್ಕೆ, ಅವನು ಕೋಪಿಷ್ಟನಾಗೋದಕ್ಕೆ, ಅವನು ಮಾತು ಬಿಟ್ಟು ಮೌನ ಆಗೋದಕ್ಕೆ, ಅವನೊಬ್ಬ ಸಾಧು ಆಗೋದಕ್ಕೆ, ಒಬ್ಬ ಸಂತ ಆಗೋದಕ್ಕೆ, ಅವನೊಬ್ಬ ಋಷಿ ಆಗೋದಕ್ಕೆ, ಒಬ್ಬ ಮುನಿ, ಅಘೋರಿ, ನಾಗಸಾಧು ಆಗೋದಕ್ಕೆ, ಒಬ್ಬ ಅಧಿಕಾರಿ ಆಗೋದಕ್ಕೆ, ಲಾಯರ್ ಆಗೋದಕ್ಕೆ, ಡಾಕ್ಟರ್ ಆಗೋದಕ್ಕೆ, ಕಲಾವಿದನಾಗೋದಕ್ಕೆ, ಸಿಂಗರ್ ಆಗೋದಕ್ಕೆ, ಆಕ್ಟರ್ ಆಗೋದಕ್ಕೆ, ಜಗತ್ತಿನಲ್ಲಿ ಎಷ್ಟು ಥರ ವೃತ್ತಿಪರ ವ್ಯಕ್ತಿಗಳಿರ್ತಾರೋ ಇವರೆಲ್ಲರನ್ನು ನೋಡಿ ಅವರು ಆ ಒಂದು ವೃತ್ತಿಯನ್ನು ಸ್ವೀಕರಿಸೋದಕ್ಕೆ good or bad, negative or positive, right or wrong, ಇದರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಏನಕ್ಕೆ ಅದಾದ, ಏನಕ್ಕೆ ಹಿಂಗೆ ಮಾಡ್ದ, ಏನಕ್ಕೆ ಇಲ್ಲೋದ, ಏನಕ್ಕೆ ಕೆಳಗಡೆ ಹೋದ, ಏನಕ್ಕೆ ಅವನಿಗೆ ಸ್ವರ್ಗ ಪ್ರಾಪ್ತಿ ಆಯಿತು, ಏನಕ್ಕೆ ಅವನಿಗೆ ನರಕ ಪ್ರಾಪ್ತಿ ಆಯಿತು ಅಂದರೆ ಒಂದೇ ಒಂದು ಸಣ್ಣ ವಿಚಾರದಿಂದ ಅವನು ಅಲ್ಲೋದ, ಇವನು ಇಲ್ಲಿ ಬಂದ. ಆದರೆ ಈ ಥರ ಸಣ್ಣ ಸಣ್ಣ ವಿಚಾರಗಳು ಅವ್ರ ಹತ್ರ ಸಾವಿರಾರಿದ್ದು.
ಆದ್ರಿಂದ ಆ ರೀತಿ ಮಾಡ್ಕೊಂಡು ಯಾಕೆ 100 ವರ್ಷ ದಾಟ್ತಾರೆ ಅಂತಂದರೆ, ಈ ರೀತಿ ಸಣ್ಣ ಸಣ್ಣ ವಿಚಾರಗಳು ಇವ್ರ ಹತ್ರ ಇರ್ತವೆ, ಅದಕ್ಕೋಸ್ಕರ 100 ವರ್ಷ ದಾಟ್ತಾರೆ. ಯಾಕೆ ಚಿಕ್ಕ ವಯಸ್ಸಲ್ಲೇ ಸತ್ತೋಗ್ಬಿಡ್ತಾರೆ ಅಂದರೆ, ಈ ರೀತಿ ನೆಗೆಟಿವ್ ವಿಚಾರಗಳು ಅವ್ರ ಹತ್ರ ಸಣ್ಣ ಸಣ್ಣದಾಗಿ ಹಾಕ್ಕೊಂಡಿರ್ತಾರೆ. ಆದ್ರಿಂದ ಮತ್ತೆ ಕೆಲವರು ನಿಜವಾಗ್ಲೂ ಅವನಿಗೆ ಇಡೀ ಜೀವನದಲ್ಲಿ ಹುಟ್ಟಿದಾಗ್ಲಿಂದ 27 ವರ್ಷ ಆತನಿಗೆ ವಯಸ್ಸು, ಮದುವೆ ವಯಸ್ಸು, ಪಾಪ ಒಬ್ಬನೇ ಮಗ, ಒಬ್ಬನೇ ಮಗ ಅಲ್ಲ ಅಂತ ಹೇಳಿ ಬಹಳ ಮುದ್ದಾಗಿ ಸಾಕ್ಬಿಟ್ಟಿದ್ರು. ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಗಂಡನ ಮನೆ ಕಡೆ ಹೆಂಡತಿ ಮನೆ ಕಡೆ ಯಾರಿಗೂ ಗಂಡು ಮಕ್ಕಳೇ ಇಲ್ಲ. ಸುಮಾರು 7 ತಲೆಮಾರುಗಳಿಂದ ಗಂಡು ಮಕ್ಕಳೇ ಇಲ್ಲ, ಬರೀ ಹೆಣ್ಣು ಮಕ್ಕಳು, ಹೆಣ್ಮಕ್ಳು, ಹೆಣ್ಮಕ್ಳು. ಈ ತಲೆಮಾರಲ್ಲಿ ಗಂಡು ಮಗು ಹುಟ್ಟುಬಿಟ್ಟೈತೆ. ಏನು ಇಡೀ ವಂಶನೇ ಅವನಿಗೆ ಹೊಗಳ್ತಾ ಇದೆ. ಅವನ ಬರ್ತಡೇಗೆ, ಮೊದಲನೇ ಬರ್ತಡೇಗೆ ಗಿಫ್ಟ್ ಬಂದಿರುವಂಥ ವಸ್ತುಗಳು ಮತ್ತು ದುಡ್ಡು 3 ಕೋಟಿ ರೂಪಾಯಿ. ಯಾಕೆಂದರೆ ಮೊದಲನೇ ಸಲ ಗಂಡು ಮಗು ಹುಟ್ಟುಬಿಟ್ಟಿದೆ ಅಂತೇಳಿ ಎಲ್ಲರೂ ಕೂಡ ಬಹಳ ಪ್ರೀತಿಸ್ತಾರೆ. 27 ವರ್ಷ ಅವನನ್ನು ಚೆನ್ನಾಗಿ ಪ್ರೀತಿಸಿ ಒಂದೇ ಒಂದು ಸಲ ಏನೋ ತಪ್ಪು ಮಾಡ್ದ ಅಂತೇಳಿ ಬಾಯಿಗೆ ಬಂದಂಗೆ ಬೈದು ಬಿಟ್ರೆ ಅಷ್ಟೇ, ಹೊಡೆದಿಲ್ಲ, ಶಿಕ್ಷೆ ಕೊಟ್ಟಿಲ್ಲ, ಬರೀ ಬೈಗೊಳಗಳು ಬೈದಿದ್ದು, ಹೋಗಿ ಸೂಸೈಡ್ ಮಾಡ್ಕೊಂಬಿಟ್ಟ. ಇದನ್ನ ನೀವು ಹೇಳ್ದಂಗೆ ಸಣ್ಣ ಸಣ್ಣ ವಿಚಾರಗಳಿಗೆ ಜೀವವನ್ನು ಬಲಿ ಕೊಟ್ಟು ಯಾಕೆ ಹಿಂಗೆ ಮಾಡ್ದ ಅಂದರೆ, ಚಿಕ್ಕದ್ರಿಂದ ಹುಟ್ಟಿದಾಗ್ಲಿಂದ ಬೈದಿಲ್ಲ, ಅವನು ನಿದ್ದೆ ಮಾಡಿದಾಗಲೂ ಕೂಡ ಯಾರೂ ಬೈದಿಲ್ಲ. ಆದರೆ 27ನೇ ವರ್ಷದಲ್ಲಿ ಒಂದೇ ಒಂದು ಮಾತು ಅಂದ್ಬಿಟ್ರು ಅಂತ ಹೇಳಿ ಅವನು ಸೂಸೈಡ್ ಮಾಡ್ಕೊಂಡು ಸತ್ತೋದ. ಆ ಮಾತೇನು ಅದನ್ನು ಕೇಳಿ. ಎಂಥ ದರಿದ್ರದ ನನ್ನ ಮಗ ಹುಟ್ಟುಬಿಟ್ನೋ ನೀನು ಅಂತ ಹೇಳಿದ ಇಷ್ಟೇ, ಬೇರೆ ಏನಿಲ್ಲ. ಅಮ್ಮ ಅಕ್ಕ ಅವು ಇವು ಏನು ಬೈದಿಲ್ಲ, ಎಂಥ ದರಿದ್ರ ನನ್ನ ಮಗ ಹುಟ್ಬಿಟ್ಟು ನೀನು ನಮ್ಮ ಮನೇಲಿ, ಇಷ್ಟು ಹೇಳಿದ್ದಕ್ಕೆ ಹೋಗಿ ಸೂಸೈಡ್ ಮಾಡ್ಕೊಂಡು ಸತ್ತೋದ. ಯಾಕೆ ಹಿಂಗೆ ಮಾಡ್ತಾರೆ ಅಂತಂದರೆ, ಕೆಲವರನ್ನ ಬರೀ ಅವನು ಮಾತ್ರ ಅಲ್ಲ, ನೀವು ನೋಡಿರ್ತೀರ, ಮೊನ್ನೆ ಯಾರೋ ಒಬ್ಬರು ನನ್ನ ವಾಟ್ಸಪ್ಗೆ ಮೆಸೇಜ್ ಕಳಿಸಿದ್ರು, ಲೈವಲ್ಲಿ ಸಾಯ್ತವನು, ವಿಷ ಕುಡಿದ್ಬಿಟ್ಟವನೆ, ಅವನು ಲವ್ ಮಾಡಿರೋ ಹುಡುಗಿಗೆ ಹೇಳ್ತಾವನೆ, ನೀನು ಚೆನ್ನಾಗಿರು ಚಿನ್ನು, ನೀನು ನಿನಗಿಷ್ಟ ಬಂದವ್ರನ್ನ ಮದುವೆ ಆಗು, ನಾನು ಬರ್ತೀನಿ, ನೀನು ಸಾಧ್ಯವಾದರೆ ನನ್ನನ್ನು ಬಂದು ಹೆಣ ನೋಡ್ಕೊಂಡು ಹೋಗು ಅಂತ ಅಂದ್ಬಿಟ್ಟು ಲೈವಲ್ಲೇ ಸತ್ತೋಗ್ಬಿಟ್ಟ. ಇವರೆಲ್ಲ ಯಾರು ಅಂತಂದರೆ ಅಜ್ಞಾನಿಗಳು, ದಡ್ರು, ಮೂರ್ಖರು, ಶತಮೂರ್ಖರು, ಮುಟ್ಟಾಳ್ರು. ಇವ್ರಿಗೆ ಒಂದು ಹುಡುಗಿನ ಲವ್ ಮಾಡ್ತಾರೆ, ಸಿಕ್ಲಿಲ್ಲ, ಬಿಟ್ಟಾಕು, ಇನ್ನೊಂದು ಹುಡುಗಿ ತಗೋ, ಇನ್ನೊಂದು ಹುಡುಗಿನ ಲವ್ ಮಾಡಿ ಸಿಗ್ತಾರೆ, ಅವಳಿಗಿಂತ ಅದ್ಭುತವಾಗಿರೋಳು ಸಿಗ್ತಾಳೆ. ಇಲ್ಲ ಇಲ್ಲ ಅವಳೇ ಬೇಕು ನನಗೆ. ಒಂದು ಕಾರ್ ಆಕ್ಸಿಡೆಂಟ್ ಆಗೋಯ್ತು, ಕಾರ್ ಬಿಟ್ಟಾಕು, ಇನ್ನೊಂದು ಕಾರ್ ತಗೋ. ಒಂದು ಗಾಡಿ ಆಕ್ಸಿಡೆಂಟ್ ಆಗೋಯ್ತು, ಬಿಟ್ಟಾಕು, ಇನ್ನೊಂದು ಗಾಡಿ ತಗೋ. ಮೊಬೈಲ್ ಹೊಡೆದೋಯ್ತು, ನೀರಿಗೆ ಬಿದ್ದೋಯ್ತು, ತಗೋ ಇನ್ನೊಂದು ಮೊಬೈಲ್ ತಗೋ, ನೋ ಪ್ರಾಬ್ಲಮ್.
ಇಲ್ಲಿ ಮೊಬೈಲ್ ಕಳೆದೋದ್ರೆ ಮೊಬೈಲ್ಗಿಂತ ಸಿಮ್ ಇಂಪಾರ್ಟೆಂಟ್. ಮೊಬೈಲ್ ನೀವು 1000 ಚೇಂಜ್ ಮಾಡ್ಬೋದು, ಸಿಮ್ಮನ್ನು ಚೇಂಜ್ ಮಾಡೋದು ಕಷ್ಟ. ಅದು ಚೇಂಜ್ ಮಾಡ್ಬೋದು, ಆದರೂ ಕೂಡ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಈ ಥರ ನೀರಿಗೆ ಬಿದ್ದೋಗಿದೆ ಅಂತ ಒಂದು ಕಂಪ್ಲೇಂಟ್ ಕೊಟ್ಟರೆ ಅದೇ ನಂಬರ್ಗೆ ಇನ್ನೊಂದು ಸಿಮ್ ಕೊಡ್ತಾರೆ. ಅಂದರೆ ಇಲ್ಲಿ ಸಿಮ್ ಶಾಶ್ವತ, ಮೊಬೈಲು ಟೆಂಪ್ರವರಿ. ಅದೇ ರೀತಿ ನೀವು ಪ್ರೀತಿ ಮಾಡಬೇಕು, ಒಂದು ಹುಡುಗನಿಗೆ ಒಂದು ಹುಡುಗಿ ಬೇಕೇ ಬೇಕು, ಇದು ಶಾಶ್ವತ. ಆದರೆ ಅದೇ ಮೊಬೈಲೇ ಬೇಕು ಅಂದರೆ ಅದೇ ಹುಡುಗಿನೇ ಬೇಕು, ಇದು ಟೆಂಪ್ರವರಿ. ಆ ಮೊಬೈಲ್ ನೀರಿಗೆ ಬಿದ್ದೋಯ್ತು, ನಾನು ಅದ್ರ ಜೊತೆಗೆ ನೀರಿಗೆ ಬಿದ್ದೋಗ್ಬಿಡ್ತೀನಿ. ಯಾರು ಮಾಡ್ತಾರೆ ಇದನ್ನ? ಹುಚ್ಚರು ಮಾಡ್ತಾರೆ, ತಲೆ ಕೆಟ್ಟವ್ರು ಮಾಡ್ತಾರೆ, ಹೆಡ್ಡ ಅಂತಾರೆ, ಈ ರೀತಿ ಮಾಡ್ತಾರೆ. ತಲೆಯಲ್ಲಿ ಬರೀ ಸಗಣಿ ಹೇಸಿಗೆ ತುಂಬಿರ್ತದಲ್ಲ, ಇಂಥವ್ರು ಮಾಡೋ ಕೆಲಸಗಳು. ಮೊಬೈಲ್ ಬಿದ್ದೋದ್ರೆ ಇನ್ನೊಂದು ಮೊಬೈಲ್ ತಗೊಂಡ್ರಾಯ್ತು. ಒಬ್ಬರು ಇಬ್ಬರಲ್ಲ, ಸಾಕಷ್ಟು ಜನ ಈ ರೀತಿ ತನ್ನ ಒಂದು ಜೀವನವನ್ನ, ಜೀವವನ್ನ, ಪ್ರಾಣವನ್ನ, ಇಡೀ ಅಸ್ತಿತ್ವವನ್ನ ಯಾವುದೋ ಒಂದು ಸಣ್ಣ ಇದಕ್ಕೋಸ್ಕರ ಕೊಟ್ಬಿಡ್ತಾರೆ. ಈ ರೀತಿ ನನ್ನ ಹತ್ರ ಸಾವಿರಾರು ಘಟನೆಗಳಿದೆ, ಕಣ್ಣಾರೆ ನೋಡಿರುವು. ಇಲ್ಲಿ ಬರ್ತಾರೆ ವಿಚಿತ್ರ ವಿಚಿತ್ರವಾಗಿರುವಂತಹ ಸಮಸ್ಯೆಗಳನ್ನ, ವಿಭಿನ್ನವಾಗಿರೋ ಸಮಸ್ಯೆಗಳು, ವಿಶೇಷವಾಗಿರೋ ಸಮಸ್ಯೆಗಳು. ಅದು ಫಸ್ಟ್ ಆಫ್ ಆಲ್ ಸಮಸ್ಯೆನೇ ಅಲ್ಲ, ಆದರೆ ಇವ್ರು ಅದನ್ನ ಸಮಸ್ಯೆ ಅಂತ ಬಿಂಬಿಸ್ತಾವ್ರೆ. ಈ ರೀತಿ ಬಂದಂಥವ್ರು ಸಾಕಷ್ಟು ಜನ, ಒಬ್ಬರು ಇಬ್ಬರಲ್ಲ. ಇವರೆಲ್ಲರೂ ಕೂಡ ಆ ವರ್ಣನೆ ಮಾಡ್ತಾರಲ್ಲ ಸಮಸ್ಯೆಗಳನ್ನ, ಅದನ್ನ ಕೇಳಿದ್ರೆ ನಗು ಬರ್ತದೆ. ಇಲ್ಲಿಂದಲ್ಲ ಬೇರೆ ಬೇರೆ ಕಡೆಯಿಂದ ನಗು ಬರ್ತದೆ. ಆ ಮಟ್ಟದಲ್ಲಿ ಕ್ರಿಯೇಟಿವ್ನ ಈ ರೀತಿ ಉಪಯೋಗಿಸ್ತಾವ್ರ ಅವ್ರು. ಕ್ರಿಯಾತ್ಮಕವಾಗಿ ಜಗತ್ತನ್ನ ಬದಲು ಮಾಡೋದಕ್ಕೆ, ಇಡೀ ಸಮಾಜಕ್ಕೆ ಒಳ್ಳೆ ರೀತಿ ಆಗೋ ರೀತಿ ಕ್ರಿಯೇಟಿವ್ ಮಾಡೋದು ಬಿಟ್ಟು ನೆಗೆಟಿವ್ ಅಲ್ಲಿ ಕ್ರಿಯೇಟಿವ್ ಮಾಡ್ತಾವ್ರೆ. ಸಣ್ಣ ಸಣ್ಣ ವಿಚಾರಗಳು, ಸಿಲ್ಲಿ ವಿಚಾರಗಳು, ಇಂಥ ವಿಚಾರಕ್ಕೆ ಇವರು ಇಡೀ ಜೀವನವನ್ನ ತ್ಯಾಗ ಮಾಡ್ಬಿಟ್ಟಿರ್ತಾರೆ. ಯಾರೋ ಒಬ್ಳು ಹುಡುಗಿ ಚಪ್ಪಲಿ ತಗೊಂಡು ಕೆನ್ನೆಗೆ ಹೊಡೆದ್ಲು ಅಂತ ಹೇಳಿ ಸೂಸೈಡ್ ಮಾಡ್ಕೊಂಡಂಥವ್ರು. ಸೊ ಇಲ್ಲಿ ಒಬ್ಬರು ಇಬ್ಬರಲ್ಲ, ಈ ರೀತಿ ನೀವು ನೂರಾರು ಜನ, ಸಾವಿರಾರು ಜನನ್ನು ನೋಡಬಹುದು ಸಣ್ಣ ಸಣ್ಣ ವಿಚಾರಕ್ಕೆ ಸೂಸೈಡ್ ಮಾಡ್ಕೊಂಡಂಥವ್ರು. ಇದು ಬಿಟ್ಬಿಡಿ, ಮಕ್ಕಳು ಇನ್ನೂ ಅವರು ವಯಸ್ಸಿಗೆ ಬಂದಿಲ್ಲ, ಅಮ್ಮ ಒಂದು ಸ್ವಲ್ಪ ಜುಟ್ಟು ಕಟ್ ಮಾಡ್ಬಿಟ್ಲು ಅಂತೇಳಿ ಸೂಸೈಡ್ ಮಾಡ್ಕೊಂಡಂಥವ್ರು. ಹಿಂದಿನ ಕಾಲ ಒಂದಿತ್ತು ಅಂದರೆ ಒಂದು 20-25 ವರ್ಷದ ಹಿಂದೆ SLCಲಿ ಫೇಲ್ ಆಗ್ಬಿಟ್ರೆ ಸತ್ತೋಗ್ಬಿಡೋರು, ಸೂಸೈಡ್ ಮಾಡ್ಕೊಂಬಿಡೋರು. ಫೇಲ್ ಆಗ್ಬಿಟ್ರೆ ಸತ್ತೋಗ್ಬಿಡೋರು, ಮನೆಗೆ ಬರ್ತಾ ಇರಲಿಲ್ಲ, ರಿಸಲ್ಟ್ ನೋಡ್ಕೊಂಡು ಹಂಗೆ ರೈಟ್ ಹೇಳ್ಬಿಡೋರು. ಇವರೆಲ್ಲರೂ ಯಾರು ಅಂತಂದರೆ ಸಣ್ಣ ಸಣ್ಣದಕ್ಕೆ ದೊಡ್ಡ ದೊಡ್ಡದನ್ನ ಅಡ ಇಡುವಂಥವ್ರು. ಸ್ನೇಹಿತರೆ, ನೀವು ಒಬ್ಬರು ಇಬ್ಬರಲ್ಲ, ಈ ರೀತಿ ಸಾಕಷ್ಟು ಜನ. ಹಳ್ಳಿ ಕಡೆ ಒಂದು ಮಾತಿದೆ, ಏನದು ಅಂತಂದರೆ, ಬೆಕ್ಕು ತಗೊಳ್ಳೋದಕ್ಕೆ ಎಮ್ಮೆ ಮಾರದ್ನಂತೆ ಅಂತ. ಬೆಕ್ಕು ಎಲ್ಲರ ಮನೆಯಲ್ಲೂ ಮರಿ ಹಾಕುತ್ತೆ, ಉಚಿತವಾಗಿ ಕೊಡ್ತಾರೆ, ಅದನ್ನು ಎಮ್ಮೆ ಮಾರ್ಬಿಟ್ಟು ಬೆಕ್ಕು ತಗೊಂಡಂತೆ ಮುಟ್ಟಾಳ. ಆ ರೀತಿ ಇಂಥವರೆಲ್ಲ ಏನು ಅಂದರೆ ಸಣ್ಣ ಸಣ್ಣ ವಿಚಾರಕ್ಕೆ ಜೀವ ಕೊಟ್ಬಿಡೋರು. ಎಷ್ಟೋ ಜನ ನಾನು ಋಷಿಕೇಶಲ್ಲಿ ಹೋದಾಗ ಅಲ್ಲಿ ಸನ್ಯಾಸಿಗಳಾಗಿರ್ತಾರೆ, ಸಾಧುಗಳಾಗಿರ್ತಾರೆ, ಕೆಲವರು ಅಘೋರಿಗಳಾಗಿರ್ತಾರೆ, ನಾಗಸಾಧುಗಳಾಗಿರ್ತಾರೆ, ಭಿಕ್ಷೆ ಬೇಡ್ತಾ ಇರ್ತಾರೆ. ಇವ್ರನ್ನೆಲ್ಲ ನಾನು ಬಹಳ ಇಂಥವ್ರನ್ನ ಅಧ್ಯಯನ ಮಾಡೋದು ನನಗೆ ತುಂಬ ಇಷ್ಟ. ಆದ್ದರಿಂದ ಅವ್ರನ್ನ ಹೋಗಿ ಕೇಳಿದ್ರೆ ಯಾಕೆ ನೀನು ಬಂದೆ ಅಂತಂದರೆ, ಅಮ್ಮ ಅವನಿಗೆ ಏನೋ ಹರ್ಟ್ ಮಾಡಿಬಿಟ್ರಂತೆ, ಆ ಮಾತನ್ನು ಕೇಳೋಕ್ಕಾಗ್ದಿರ ಅಮ್ಮನ ಮೇಲೆ ಕೋಪಕ್ಕೋಸ್ಕರ ಮನೆ ಬಿಟ್ಟು ಒಂದು 3 ಕಿಲೋಮೀಟ್ರ್ ದೂರದಲ್ಲಿ ನದಿ ತೀರದಲ್ಲಿ ಬಂದು ಕುಂತ್ಕೊಂಡಿದ್ದ. ಕತ್ಲಾಗೋಯ್ತು, ವಾಪಸ್ ಹೋಗಬೇಕು, ಭಯ ಆಗ್ತಾ ಇದೆ. ಆದರೆ ಯಾವುದೋ ಒಂದು ಲಾರಿ ಬಂತು, ಆ ಲಾರಿ ಮೇಲೆ ಹತ್ಬಿಟ್ಟೆ, ಅದು ಬಾಂಬೆಗೆ ಕರ್ಕೊಂಬಂತು. ಬಾಂಬೆಯಿಂದ ಹಂಗೆ ಋಷಿಕೇಶಿಗೆ ಬಂದೆ. ಋಷಿಕೇಶದಲ್ಲಿ ದೇವಸ್ಥಾನದಲ್ಲಿ ಕುಂತ್ಕೊಂಡು ಭಿಕ್ಷೆ ಬೇಡಕ್ಕೆ ಸ್ಟಾರ್ಟ್ ಮಾಡಿದೆ. ಚೆನ್ನಾಗಿ ದಾಂಡಗ ಇದ್ದಂಗೆ ಇದೆಯಾ, ಭಿಕ್ಷೆ ಯಾಕೆ ಬೇಡ್ತಾ ಇದೆಯಾ, ಏನಾದರೂ ಕೆಲಸ ಮಾಡು ಅಂತಂದ್ರು. ನಂಗೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ. ಒಬ್ಬ ಅಘೋರಿ ಹತ್ರ ಅಸಿಸ್ಟೆಂಟಾಗಿ ಹೋದೆ. ಆತನ ಹತ್ರ ಹೋದ ನಂತರ ನಾನು ಕೂಡ ಈ ರೀತಿ ಆಗಬೇಕು ಅಂತ ಡಿಸೈಡ್ ಮಾಡಿ ಇಲ್ಲಿಗೆ ಬಂದೆ ಅಂತ. ಅಂದರೆ ಒಂದೇ ಒಂದು ತಾಯಿಯ ಬೈಗುಳ ಅವನನ್ನು ಈ ಮಟ್ಟದಲ್ಲಿ ಕರ್ಕೊಂಬಂದ್ಬಿಟ್ಟಿದೆ. ಕರ್ಕೊಂಡು ಬಂದಿಲ್ಲ, ಅದು ನಡೆದೋಗ್ಬಿಡ್ತದೆ ಯಾವುದೋ ಒಂದು ರೀತಿ. ಆದ್ದರಿಂದ ಮಕ್ಕಳು ಸಣ್ಣ ಸಣ್ಣ ವಿಚಾರಕ್ಕೆ, ಮಕ್ಕಳಂತಲ್ಲ ದೊಡ್ಡವರು ಕೂಡ ಸಣ್ಣ ಸಣ್ಣ ವಿಚಾರಕ್ಕೆ, ಸೊಸೆ ಏನೋ ಬೈದ್ಲು ಅಂದ್ಬಿಟ್ಟು ಮಾವ ಮನೆ ಬಿಟ್ಟು ಹೋಗ್ಬಿಟ್ಟವನೆ, ವಾಪಸ್ ಬರಲೇ ಇಲ್ಲ ಮತ್ತೆ. ಚಿಕ್ಕ ಚಿಕ್ಕದು ಈ ಥರ ನೂರಾರು ಸಾವಿರಾರು ಘಟನೆಗಳು. ದಯಮಾಡಿ ಚಿಕ್ಕ ಚಿಕ್ಕದಕ್ಕೆಲ್ಲ ಬಗ್ಗಬೇಡಿ, ಚಿಕ್ಕ ಚಿಕ್ಕದಕ್ಕೆಲ್ಲ ಅಳಬೇಡಿ, ಚಿಕ್ಕ ಚಿಕ್ಕದಕ್ಕೆಲ್ಲ ರೋಧಿಸ್ಬೇಡಿ, ಚಿಕ್ಕ ಚಿಕ್ಕದಕ್ಕೆಲ್ಲ ಜೀವ ಕಳ್ಕೊಳ್ಬೇಡಿ. ಏನೂ ಆಗೋದಿಲ್ಲ. ಮೌನಂ ಸಮ್ಮತಿ ಲಕ್ಷಣಂ. ಎಲ್ಲವನ್ನು ಸಹಿಸ್ಕೊಳ್ಳಿ, ಎಲ್ಲವನ್ನು ತಾಳ್ಮೆಯಿಂದ ಕಾಯಿರಿ, ಏನೂ ಆಗೋದಿಲ್ಲ. ನಿಮಗೊಂದು ಅದ್ಭುತವಾದ ರಹಸ್ಯ ಹೇಳ್ಕೊಡ್ತೀನಿ. ನಿಮ್ಮ ಮೈಂಡಲ್ಲಿ ಏನಾದರೂ ನೆಗೆಟಿವ್ ಥಾಟ್ಸ್ ಬರ್ತಾ ಇದ್ರೆ ಅಥವಾ ಕೆಟ್ಟ ಕೆಲಸ ಮಾಡಬೇಕು ಅನ್ನಿಸ್ತಾ ಇದ್ರೆ, ಈ ರೀತಿ ಏನಾದರೂ ದುರಾಲೋಚನೆಗಳೇನಾದರೂ ಬಂದರೆ ಅದನ್ನು ಪೋಸ್ಟ್ಪೋನ್ ಮಾಡಿ. 24 ಅವರ್ಗೆ ಪೋಸ್ಟ್ಪೋನ್ ಮಾಡಿ. ಸಾಧ್ಯವಾಗಲಿ 1 ಅವರ್ಗಾದರೂ ಪೋಸ್ಟ್ಪೋನ್ ಮಾಡಿ. Minimum 1 hour, maximum 24 hour postpone ಮಾಡಿ. ಏನೂ ನಡೆಯೋದಿಲ್ಲ. ಅಕಸ್ಮಾತ್ ಏನಾದರೂ ಒಳ್ಳೆ ವಿಚಾರಗಳು ಬಂದರೆ, ಸದ್ವಿನಿಯೋಗ ಆಗುವಂತಹ ವಿಚಾರಗಳು, ಸದ್ವಿಚಾರಗಳು ಬಂದರೆ, ಯಾರಿಗಾದ್ರೂ ಏನಾದರೂ ದಾನ ಮಾಡಬೇಕು, ಧರ್ಮ ಮಾಡಬೇಕು ಅನಿಸಿದ್ರೆ, ಒಳ್ಳೇದು ಮಾಡಬೇಕು ಅನಿಸಿದ್ರೆ, ಹಿಂಗೆ ಚಿಟಿಕಿ ಹೊಡೆಯೋಷ್ಟ್ರಲ್ಲಿ 1 ಸೆಕೆಂಡು, ಹೈಯೆಸ್ಟ್ ಅಂದರೆ 5 ಸೆಕೆಂಡ್ ಒಳಗಡೆ ನಿರ್ಧರಿಸ್ಬಿಡಿ. ತುಂಬ ಮ್ಯಾಕ್ಸಿಮಮ್ ಟೈಮ್ ಅಂದರೆ 30 ಸೆಕೆಂಡ್ ಅಷ್ಟರೊಳಗಡೆ ನೀವು ಒಳ್ಳೆ ಕೆಲಸಗಳನ್ನು ಮಾಡಿಬಿಡ್ಬೇಕು. ಮಾಡಲಿಲ್ಲ ಅದು ಪೋಸ್ಟ್ಪೋನ್ ಆಗ್ತಾ ಇರ್ತದೆ, ಅದನ್ನು ನೀವು ಯಾವತ್ತೂ ಮಾಡಲ್ಲ. ಕೆಟ್ಟ ಕೆಲಸಗಳನ್ನು ಪೋಸ್ಟ್ಪೋನ್ ಮಾಡಿ ಒಳ್ಳೆ ಕೆಲಸಗಳನ್ನು. ಸೊ ಆಗ ನಿಮಗೆ ಅತ್ಯದ್ಭುತವಾದ ಜೀವನ ನಿಮಗೆ ಸಿಗುತ್ತೆ. ದಯಮಾಡಿ ನಾನು ಹೇಳೋ ವಿಚಾರಗಳನ್ನು ಮನನ ಮಾಡಿ, ಈ ವಿಡಿಯೋನ ಎರಡೆರಡು ಸಲ ನೋಡಿ.
ಈ ವಿಡಿಯೋ ನಿಮಗಿಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ಹಂಚಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಸಾಕಷ್ಟು ಜನಕ್ಕೆ ತಿಳುವಳಿಕೆ ಇರೋದಿಲ್ಲ, ಅರಿವಿರೋದಿಲ್ಲ, ಎಚ್ಚರಿಕೆ ಜಾಗೃತಿ ಇರೋದಿಲ್ಲ, ವಿವೇಚನೆ ಪ್ರಜ್ಞೆ ಇರೋದಿಲ್ಲ. ನೀವು ಕೇಳುವಂತಹ ಪ್ರಶ್ನೆಗಳನ್ನು ಅಥವಾ 20 ವರ್ಷದ ಅನುಭವಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇರ್ತೀನಿ. ಆ ಒಂದು ವಿಷಯ, ಆ ಒಂದು ವಿಚಾರ ನಿಮ್ಮ ಜೀವನವನ್ನು ಪರಿವರ್ತನೆ ಮಾಡುತ್ತೆ, ನಿಮ್ಮ ಬದಲಾವಣೆ ಮಾಡುತ್ತೆ, ರೂಪಾಂತರಣ ಕೂಡ ಮಾಡುತ್ತೆ. ನಿಮ್ಮ ಯಾವುದೇ ರೀತಿ ಸಮಸ್ಯೆಗಳಿದ್ದರೆ ದಯಮಾಡಿ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮೆಲ್ಲ ರೀತಿ ಸಮಸ್ಯೆಗಳನ್ನು, ತೊಂದರೆಗಳನ್ನು, ಕಷ್ಟಗಳನ್ನು, ಕುಂದುಕೊರತೆಗಳನ್ನು, ಅಡೆತಡೆಗಳನ್ನು ಮುಕ್ತವಾಗಿ, ಆಪ್ತವಾಗಿ ಸಮಾಲೋಚನೆಯ ನಂತರ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಪೂರ್ವಾಪರಗಳನ್ನು ತಿಳಿದು ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ಅಥವಾ ನಿಮ್ಮ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆ ಮಾಡೋದಕ್ಕೆ ಹಂತ ಹಂತವಾಗಿ ನಿರಂತರವಾದ ಬೆಂಬಲ ಕೂಡ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.